Audio Jungle.
Tej Prabhu ನ್ಯೂಸ್ಗೆ ಸ್ವಾಗತ. ಶ್ರಾವಣ ಮಾಸ ಬಸವ ಪಂಚಮಿ ಅಂಗವಾಗಿ ಬಾಲಶಿವಯೋಗಿ ಚರಿತ್ರೆ ಪಠಣ ಯಮಕನಮರಡಿ ಸ್ಥಳೀಯ ಹುಣಸಿಕೊಳ್ಳ ಮಠದಲ್ಲಿ ದಿನಾಂಕ 9 ಆಗಸ್ಟ್ರಂದು ಶ್ರಾವಣ ಮಾಸ ಹಾಗೂ ಬಸವ ಪಂಚಮಿ ಅಂಗವಾಗಿ ಬಾಲಶಿವಯೋಗಿಗಳ ಜೀವನ ಚರಿತ್ರೆ ಪಠಣ ಕಾರ್ಯಕ್ರಮಕ್ಕೆ ಶ್ರೀಮಠದ ಪೂಜ್ಯರಾದ ಸಿದ್ಧ ಬಸವದೇವರು ಚಾಲನೆ ನೀಡಿದರು. ಶ್ರೀ ಮಠವು ಸುಮಾರು 800 ವರ್ಷಗಳ ಇತಿಹಾಸ ಹೊಂದಿದೆ. ಮಠ ಇದು ಲಿಂಗೈಕ್ಯ ಗುರುಸಿದ್ಧ ಮಹಾಸ್ವಾಮಿಗಳು ಸೇರಿದಂತೆ ಅನೇಕ ಮಹಾತ್ಮರು ಶ್ರಾವಣ ಮಾಸದ ಸಪ್ತಾಹವನ್ನು ಮುಂದುವರಿಸಿಕೊಂಡು ಬಂದಿದ್ದು ಇರುತ್ತದೆ. ಶ್ರೀ ಮಠದಲ್ಲಿ ಬರುವ ವಾರದಿಂದ ಪ್ರವಚನವನ್ನು ಪ್ರಾರಂಭ ಮಾಡಲಾಗುವುದೆಂದು ಪೂಜ್ಯರು ಹೇಳಿದರು. ಶ್ರೀ ಮಠದಲ್ಲಿ ಲಿಂಗೈಕ್ಯ ಪರಮಪೂಜ್ಯ ಶ್ರೀ ಗುರುಸಿದ್ಧ ಮಹಾಸ್ವಾಮಿಗಳು ನಿರ್ಮಿಸಿದ ಅಮರೇಶ್ವರ ಮಂದಿರ ಸೇರಿದಂತೆ ಸಿದ್ಧ ಬಸವ ಕರ್ತೂರ ಗದ್ದುಗೆ ಹಾಗೂ ಮಂದಿರಗಳಲ್ಲಿ ಇಲ್ಲಿ ಕಾಣಬಹುದಾಗಿದೆ ಎಂದು ಸಿದ್ಧ ಬಸವ ದೇವರು ಹೇಳಿದರು. ಬಾಲಶಿವಯೋಗಿಗಳ ಜೀವನ ಚರಿತ್ರೆಯನ್ನು ಅಕ್ಕನ ಬಳಗದವರಿಗೆ ಅರ್ಪಿಸಿದರು. ಪ್ರತಿನಿತ್ಯ ಈ ಚರಿತ್ರೆಯನ್ನು ಪಠಣ ಮಾಡಲು ತಿಳಿಸಿದರು. ಅನೇಕ ಶರಣು ಶರಣಿಯರು ಈ ಒಂದು ಬಾಲಶಿವಯೋಗಿ ಚರಿತ್ರೆ ಪಠಣದಲ್ಲಿ ಪಾಲ್ಗೊಂಡಿದ್ದರು. TEJ PRABHU NEWS, ಯಮಕನಮರಡಿ.
ಹಿಂದೆ ಗುರುಸಿದ್ಧ ಸ್ವಾಮಿಗಳು ಕಾಲಕ್ಕೆ ಅವರಿಂದ 800 ವರ್ಷದಿಂದ ಈ ಮಠದಲ್ಲಿ ಅದೇ ಪರಂಪರೆ ಬಂದಿತ್ತು. ಕಳೆದ 30 ವರ್ಷಗಳಿಂದ ಅನುಕೂಲ ಅನಾನುಕೂಲ ಪ್ರತ್ಯಾನುಕೂಲಗಳ ಕಾರಣಕ್ಕಾಗಿ ನಿಂತು ಬಂದಿದೆ. ನಿಂತಿತ್ತು, ಮತ್ತೆ ಪ್ರಾರಂಭ ಆಗ್ತಿತ್ತು, ನಿಂತಿತ್ತು, ಪ್ರಾರಂಭ ಆಗ್ತಿತ್ತು, ಹಂಗೆ ಆಗಿದೆ. ಈ ವರ್ಷದಿಂದ ಶ್ರೀಮಠದ ಮತ್ತೊಂದು ಹೊಸ ಅಧ್ಯಾಯ, ಹಿಂದಿಂದೆಲ್ಲ ಮರೆತು ಈ ವರ್ಷದಿಂದ ಅದು ಬಸವಣ್ಣನ ಕೃಪೆಯಿಂದ ಇದೇ ರೀತಿ ಬಸವಣ್ಣನ ಕಾರ್ಯ ಬಸವತತ್ವ ಈ ಮಠದಲ್ಲಿ ನಡೀಲಿ ಅಂತ ಅವನಲ್ಲಿ ಬೇಡ್ತಾ ಇವತ್ತಿನ ಪುರಾಣ ಪ್ರಾರಂಭ. ಬಾಲಯೋಗಿ ಮಹಾಂತ ಶಿವಯೋಗಿಗಳಂತೇಳಿ ಗದಗ ಅಕ್ಕುಂಡಿ ನಮ್ಮ ಕಪ್ಪತಗುಡ್ಡದ ಸಮೀಪದ ಭಾಗದಲ್ಲಿ ಆದಂಥ ಮಹಾಪವಾಡ ಪುರುಷ, ಹಾಗೆಯೇ ಅತ್ಯಂತ ಬಸವತತ್ವದ ಆಚಾರ ಪುರುಷ. ಬಸವತತ್ವಕ್ಕೆ ಬಸವ ದಂಡಾಧೀಶರ ಹಾಗೂ ಬಸವಣ್ಣನವರ ವಿಚಾರ ಕಾರ್ಯಕ್ರಮಗಳ ಸರದಿ ಏನು ಪ್ರಾರಂಭ ಆಯ್ತಲ್ಲ, ಅವಾಗ ಬಸವ ತತ್ವದವರಿಗೆ ಮತ್ತು ಬಸವಾದಿ ಪ್ರಮುಖರ ವಿಚಾರವನ್ನು ಒಳಗೊಂಡಂಥವ್ರಿಗೆ ಒಂದು ಪುಸ್ತಕ ಮಾಡಿದರು, ಬಸವ ತತ್ವ ಕೈಪಿಡಿ ಅಂತೇಳಿ ಅಥವಾ ನಿಜಾಚರಣೆಗಳಂತೇಳಿ, ಬಸವ ತತ್ವದ ಪ್ರಕಾರ ವಚನಗಳ ಪ್ರಕಾರ ಧರ್ಮಾಚರಣೆಗಳ ಮಾಡೋದಂತೇಳಿ. ಅವಾಗ ಎಲ್ಲ ವಚನಕಾರರಿಂದಲೂ ಎಲ್ಲ ಶರಣುಗಳಿಗಿಂತಲೂ ಅತಿ ಹೆಚ್ಚು ಸ್ವರವಚನಗಳು ಯಾರು ಉಪಯೋಗಕ್ಕೆ ಬಂತು ಅಂತಂದರೆ ಪೂಜ್ಯ ನಮ್ಮ ಬಾಲ್ಯದ ಮಹಾಂತ ಶ್ರೀಗಳ ವಚನಗಳೇ ಅವ್ರದ್ದು. ಬಸಿತವನ್ನು ಧರಿಸುವ ಅವ್ರದ್ದೇ, ಬಸವ ಬಾರಯ್ಯ ಜಗವ ತೂಗಯ್ಯ ಅನ್ನೋದು ಅವ್ರದ್ದೇ, ಶಿವನ ತೂಗಿರೋ ಮಗನ ತೂಗಿರೋ ಅನ್ನೋ ಜೋಗುಳ ಪದ ಅವ್ರದ್ದೇ. ಕಣ್ಣರ ಕಡೆ ಹೋಗಕ್ಕೆ ಬರ್ಲಿಲ್ಲ ಆಕೆಗೆ. ಕ್ಷಣ ಮಾತ್ರದಲ್ಲಿ ಸುಮ್ಮನೆ ಮನಸ್ಸು ಮಾಡಿದ್ರೆ ಅಲ್ಲೇ ಉತ್ಪತ್ತಿ ಆಗೋದಾಗಿತ್ತು. ತನ್ನ ಶಕ್ತಿಯನ್ನ ಆಕೆ ಬಳಸ್ಕೊಂಡಿಲ್ಲ. ಶರಣರು 64 ವಿದ್ಯೆಗಳನ್ನು ಯಾವಾಗೂ ಪ್ರಯೋಗ ಮಾಡಲ್ಲ, ಸುಮ್ಮನೆ ಸಹಜ ಮಾನವರಂತ ಬದುಕೋದ್ರು ಅವ್ರು. ಎಲ್ಲಾ ಶಕ್ತಿಗಳು ಇದ್ರು. ಅವಾಗ ಹೋಗ್ಬೇಕಂತಾಳ, ಹಿಂಗ್ ಹೋಗ್ಬೇಕಂತಾಳ, ಹೊಳಿ ತುಂಬಿ ಸುತ್ತಾಕಿ ಮುದ್ದೆ ಬಿಹಾರದಿಂದ ಬಾಗಲಕೋಟೆ ಬರಬೇಕು, 3 ತಿಂಗಳು ಬೇಕು ನಡ್ಕೊಂಡ್ ಬರ್ಬೇಕಾರೆ. ಇಲ್ಲ ಹಿಂಗಾಗಿ ಶಿವಮಂದಿರ ಬಂದು ಆಚೆ ಗದ್ದನಕೇರಿ ಕೆರೂರಿ ಮಾರ್ಗ ಬಂದು ಸಂಗಮಕ್ಕೆ ಬರ್ಬೇಕು, 3 ತಿಂಗಳು. ಹೊಳಿ ಇಳಿಬೇಕಾದ್ರೆ 3 ತಿಂಗಳು. ಹಂಗಾಗಿ ಇದೆಲ್ಲ ನೋಡಿದ್ಮೇಲೆ ಲಾಸ್ಟಿಗೆ ಆಕಿಗೆ ಬಸವನ ಕಾಣಂಗಿಲ್ಲ, ಬಸವನ ಮುಖ ಕಾಣಂಗಿಲ್ಲ. ಎಷ್ಟು ಕಿಲೋಮೀಟರ್ ಅಂದ್ರೆ ಸುಮಾರು ಒಂದು 20 ಕಿಲೋಮೀಟರ್ ನದಿ ಐತಿ. ಆ ನದಿ ಒಳಗೆ ಕಾಣ್ಬೇಕಲ್ಲ ಬಸವನ ಮುಖ.
ಆ ಕಡೆ ತಂಗಡಿ ತಂಗಡಿ ಐತಿ, ಈ ಕಡೆ.
ಅವಾಗ ಏನ್ ಮಾಡ್ತಾರೆ ಅಂದ್ರೆ ಇವತ್ತು ಲಿಂಗಾಯತರು ಮಣ್ಣು ಮಾಡ್ಬೇಕಾದ್ರೆ ಕೊನೆಗೆ ಮಂಗಳಾರತಿ ಆದ್ಮೇಲೆ ಮ್ಯಾಲ ಜಂಗಮರ ಏನ್ ಮಾಡ್ತಾರೆ, ಅಲ್ಲಿ ಕರ್ಪೂರ ಹಚ್ತಾರೆ. ಏನ್ ಮಾಡ್ತಾರೆ? ಗೋರಿ ಮೇಲೆ ಹಂಗ ಬಸವಣ್ಣನವ್ರ ಸಮಾಧಿ ಮೇಲೆ ಕರ್ಪೂರ ಹಚ್ಚಿದಾಗ ಆ ಜ್ಯೋತಿಯನ್ನು ನೋಡಿ ಇಲ್ಲಿ ನೀಲಮ್ಮ ಜ್ಯೋತಿ ಆರ್ತದೆ. 12 ಗಂಟೆಗೆ ಅಂದ್ರೆ ನೀಲಮ್ಮ ಲಿಂಗಕ್ಕೆ ಹಾಕ್ತಾಳೆ. ಅದಕ್ಕೆ ನೀಲಮ್ಮನ ಷಷ್ಠಿ, ಬಸವಣ್ಣನ ಪಂಚಮಿ. ಹಂಗ ಬಸವ ಪಂಚಮಿ ಮತ್ತು ನೀಲಮ್ಮನ ಷಷ್ಠಿ. ನಾಳೆ ನೀಲಮ್ಮನ ತಾಯಿದು, ಆಕೆ ಬಗ್ಗೆ ನಾಳೆ.